ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ನೀವು ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ಫ್ರೆಂಡ್ಸ. ಈ ಒಂದು ವಿಡಿಯೋದೊಳಗೆ ನಾನು ಏನನ್ನ ಹೇಳೋದಕ್ಕೆ ಹೊರಟಿದ್ದೀನಿ, ಯಾವ ವಿಷಯದ ಬಗ್ಗೆ ಹೇಳೋಕೆ ಹೊರಟಿದ್ದೀನಿ ಅಂತೇಳಿ ನೀವು ಆಲ್ರೆಡಿ ಟೈಟಲು ಮತ್ತು ತಮ್ಮನೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು ನೋಡ್ರಿ. ಸೊ 2023ರ ವರ್ಷ ಯಾವ ಥರ ಹೋಯಿತು, ಸವಿ ಸವಿ ನೆನಪುಗಳು, ಹಂಗೆ ಕಹಿಯಾದ ನೆನಪುಗಳು, ಇವೆರಡನ್ನೂ ಕೂಡ ನಾನು ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಳೋದಕ್ಕೆ ಹೊರಟಿದ್ದೀನಿ. ವಿಡಿಯೋನ ಎಲ್ಲೂ ಯಾರು ಸ್ಕಿಪ್ ಮಾಡ್ದ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ಸೊ ನಮ್ಮಂಥವ್ರಿಗೆ ನಿಮ್ಮ ಪ್ರೀತಿ ತೋರಿಸ್ರಿ, ನಿಮ್ಮ ಪ್ರೋತ್ಸಾಹ ಕೊಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆಕ ನೆಗಡಿ ಬಂದೈತ್ರಿ ಒಂಚೂರು. ಆ ನೆಗಡಿಗೆ ಗಂಟ್ಲು ಒಂಥರ ಕಿರಿಕಿರಿ ಅನ್ನಂಗೆ ಅನ್ಸಕತ್ತೈತಿ. ಸೊ ಅದನ್ನು ಹೋಗಲಾಡಿಸೋದಿಕ್ಕೆ ನಮ್ಗೆ ಒಂಚೂರು ಮಾತಾಡೋದಿಕ್ಕೆ ಗಂಟ್ಲಿಗೆ ಹಿತ ಆಗ್ಬೇಕಲ್ರಿ. ಸೊ ಹಾಗಾಗಿ ಇವಾಗ ಖಡಕ್ಕಾಗಿ ಚಹಾ ಮಾಡ್ಕೊಂಡು ಬಂದೀನಿ. ಅಲ್ಲ ಹಾಕಿ ಮಸ್ತಾಗಿ ಗಟ್ಟಿ ಹಾಲಿನಿಂದ ಚಹಾ ಮಾಡ್ಕೊಂಡು ಬಂದೀನಿ. ಮೊದಲ ಫಟ ಫಟ ಅಂತೇಳಿ ಚಹಾ ಕುಡಿಯೋನು. ಇಲ್ಲಿ ಚಹಾ ಆರಿದ ಮ್ಯಾಗ ಕುಡಿದ್ರೆ ಅದು ಮಜೆ ಬರಂಗಿಲ್ಲ. ಸೊ ಮಸ್ತಾಗಿ ನಾನು ಇವಾಗ ಬಿಸಿ ಬಿಸಿ ಆದಂಥ ಶುಂಠಿ ಚಹಾ ಕುಡಿಯಕತ್ತೀನಿ, ಅಲ್ಲ ಚಹಾ ಕುಡಿಯಕತ್ತೀನಿ. ಸೊ ಇದನ್ನ ಚಹಾ ಕುಡಿಯೋಣ ಅಂತ ಬರ್ರಿ, ಚಹಾ ಕುಡಿದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತೆ ಮಸ್ತಾಗಿ ಚಹಾ ಅಂತೂ ಕುಡ್ದಿದ್ದಾಯಿತು. ಇವಾಗ ಬರ್ರಿ, ನಮ್ಮ ಮೊದಲ ಸಿಹಿಯಾದಂಥ ನೆನಪುಗಳನ್ನು ನಾನು ನಿಮ್ಮ ಜೊತೆಗೆ 2023ರ ಒಂದು ಇಸ್ವಿಯ ಸಿಹಿ ನೆನಪುಗಳನ್ನು ನಿಮ್ಮ ಜೊತೆಗೆ ನಾನು ಮೆಲುಕು ಹಾಕ್ತೀನಿ. ಸೊ 2023 ಚಾಲುವಾಗಿತ್ತು ರೀ. ನಾನು ಹೋದ ವರ್ಷ ಇದು ಪ್ಲೇಸ ಇವತ್ತು ವಿಡಿಯೋ ಮಾಡಕತ್ತೀನಿ 2024. 2023 ನಾನು ಅಲ್ಲಿ ಆ ಜಾಗದೊಳಗೆ ಕೂತ್ಕೊಂಡು ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋದೊಳಗೆ ಏನು ಶೇರ್ ಮಾಡ್ಕೊಂಡಿದ್ನಪ್ಪ ಅಂತಂದ್ರೆ, ನಾನು 2023 ಶುರುವಾತಿಗೆನೆ ಅಂದ್ರೆ ಜನವರಿ 1 ತಾರೀಕು ಆದ್ಮೇಗ ಒಂದು 4-5ನೇ ತಾರೀಕು ಅಂತ ಅನ್ಕೋತೀನಿ. ಒಂದು ವರ್ಷ ಆಯಿತು ಆ ವಿಡಿಯೋ ಮಾಡಿ. ಆ ವರ್ಷದೊಳಗೆ ನಾನು ಏನು ಹೇಳ್ಕೊಂಡಿದ್ನಪ್ಪ ಅಂತಂದ್ರೆ, ನನ್ನ ಕನಸುಗಳನ್ನ ಈ ವರ್ಷ ನಾನು 2023ಕ್ಕೆ ನನಸು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ನನ್ನ ಕನಸು. ಈ ವರ್ಷದ ನನ್ನ ಒಂದು ಅಚೀವ್ಮೆಂಟ್ ಮಾಡೋದಕ್ಕೆ ನಾನು ಒಂದು ಪಣ ತೊಟ್ಟೀನಿ, ಕಷ್ಟಪಡ್ತೀನಿ ಅಂತ ಕೇಸಿ ನಾನು ಹೇಳ್ಕೊಂಡಿದ್ದೆ. ಸೊ ಅದು ಏನಪ್ಪ ಅಂತಂದ್ರೆ, ನಿಮಗೂ ಕೂಡ ಆ ವಿಡಿಯೋನ ನೋಡಿದವ್ರಿಗೆ ಗೊತ್ತಿರ್ಬೋದು. ಯಾರಿಗೆಲ್ಲ ಆ ವಿಡಿಯೋ ನೆನಪೈತಿ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೂ ನಾನು ಮತ್ತೊಂದು ಸರಿ ಹೊಸ ಸಬ್ಸ್ಕ್ರೈಬರ್ಸು ಕೂಡ ಬಂದಿದ್ದಾರೆ, ಸೊ ಅವ್ರಿಗೂ ಹೇಳ್ದಂಗೆ ಆಗುತ್ತೆ ಅಂತೇಳಿ ಮತ್ತೆ ಈಗ ಮಾಡಕತ್ತಿದ್ದೀನಿ, ಹೇಳಕತ್ತಿದ್ದೀನಿ. ಏನಪ್ಪ ಅಂತಂದ್ರೆ, 2023ಕ್ಕೆ ನನ್ನ ಯೂಟ್ಯೂಬ್ ಚಾನಲ್ಲು 1 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿ ಮತ್ತು ನನಗೆ ಸಿಲ್ವರ್ ಬಟನ್ ಅವಾರ್ಡ್ ತೊಗೋಬೇಕನ್ನೋದು ಭಾಳ ಆಸೆ ಐತಿ. ಅದು ನನಗೆ ಭಾಳ ಒಂದು ಕನಸು ಐತಿ. ಆ ಕನಸನ್ನು ನಾನು ನನಸು ಮಾಡ್ಕೊತೀನಿ ಅಂತ ಹೇಳಿ ಹೇಳಿದ್ದೆ. ಸೆಕೆಂಡ್ ಒನ್ ಬಂದು ನನ್ನ ಹೊಸ ಮನೆ. ನೆಕ್ಸ್ಟು ವರ್ಷನದ್ರಾಗೇನೆ ನಾವು ನಮ್ಮ ಹೊಸ ಮನ್ಯಾಗ ಇರ್ಬೇಕು. ಅದಕ್ಕೆ ಲೋನನ್ನು ಕೂಡ ಆಗೋದು ನಡ್ದದ ಪ್ರೊಸೀಜರ್ ಎಲ್ಲನೂ ಅದು ಕೂಡ ಆಯ್ತಂದ್ರೆ ಇವೆರಡು ನನಗೆ ಜೀವನದೊಳಗೆ ಒಂದು ದೊಡ್ಡ ಕನಸುಗಳು. ಆ ಕನಸುಗಳು 2023ರೊಳಗೆ ನನಸು ಮಾಡ್ಕೊಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದೆ. ನೀವು ಕೂಡ ನೋಡಿರ್ತೀರಿ. ಸೊ ದೇವ್ರ ದಯೆ, ನಿಮ್ಮೆಲ್ಲರ ಆಶೀರ್ವಾದ, ನನ್ನ ಕಷ್ಟದ ಪ್ರತಿಫಲ ಅಂತ ಕಿಸನನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ಲು ಕೂಡ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಕೂಡ ರೀಚ್ ಆಯಿತು 2023ನೇ ವಿಶ್ವದೊಳಗೆ. ಹಂಗನ ನನಗೆ ಸಿಲ್ವರ್ ಬಟನ್ನು ಕೂಡ ಬಂತು. ಅದು 2023ನೇ ವಿಷಯದೊಳಗನೆ ಬಂತು.
ಮಮ್ಮಿ, ಗೋಲ್ಡನ್ ಪ್ಲೇ ಬಟನ್ ಯಾವಾಗ ಬಿಡ್ತೈತಿ?
ಗೋಲ್ಡನ್ ಪ್ಲೇ ಬಟನ್ ಬರ್ತೈತಿ. ನನ್ನ ಮಗ ಕೇಳ್ತಿದ್ದಾನ್ರಿ, ಒಬ್ಬ ನಡ್ಬರ್ಕ ಬ್ರೇಕ್ ಥರ, ನೀವು ಕೂಡ ಏನು ಅನ್ಕೊಳೋದಕ್ಕೆ ಹೋಗಬೇಡ್ರಿ. ಅದೇ ಫ್ರೆಂಡ್ಸ, ನನ್ನ 2023ರೊಳಗೆ ನನ್ನ ಒಂದು ದೊಡ್ಡ ಕನಸು ಏನಪ್ಪ ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಇತ್ತು. ಏನಪ್ಪ ಅಂದ್ರೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಮಾಡ್ಕೋಬೇಕು, ಹಾಗೆ ನಾನು ಸಿಲ್ವರ್ ಬಟನನ್ನು ಕೂಡ ನಾನು ತಗೋಬೇಕು ಅನ್ನೋದು ನನ್ನ ಒಂದು ಕನಸಾಗಿತ್ತು. ಆ ಕನಸು ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನನಗದು ಆ ಕನಸು ನನಸಾಯ್ತು ನೋಡ್ರಿ. ನೀವು ಕೂಡ ನೋಡಿರ್ತೀರಿ, ಸಿಲ್ವರ್ ಬಟನ್ನು ಕೂಡ ನನಗೆ ಬಂತು. ನನ್ನ ಒಂದು ಮನೆ ಬಗ್ಗೆ ಹೇಳ್ಕೋಬೇಕಪ್ಪ ಅಂತಂದ್ರೆ ಅದನ್ನು ಯಾವ ಒಂದು ವರ್ಣನೆ ಮಾಡಿ ಹೇಳಿಕೊಳ್ಳಿ ಅನ್ನೋದು ಕೂಡ ನನಗೆ ಗೊತ್ತಾಗಲಾಗೈತಿ. ನನಗೆ ರಾಯರ ಆಶೀರ್ವಾದನೇ ಅಂತ ಕೇಸಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಕೈ ಬಿಟ್ಟು ಹೋಗುತ್ತಪ್ಪ, ನಮ್ಗೆ ಲೋನ್ ಆಗಲಾಗೈತಿ, ನಮ್ಗೆ ಹಿಂದೇನು ಬೆನಿಫಿಟ್ ಇಲ್ಲ, ನಮ್ಗಿಂದೇನು ಪ್ರಾಫಿಟ್ ಇಲ್ಲ, ಏನು ನೋಡಿ ನಮ್ಗೆ ಲಕ್ಷಾನುಗಟ್ಲೆ ಲೋನ್ ಕೊಡ್ತಾರಪ್ಪ, ಅದಾಗುತ್ತೋ ಇಲ್ವೋ, ಅದಾಗದೇ ಇದ್ರೆ ನಮ್ಮ ಮನೆಯಲ್ಲಿ ಕೈ ಬಿಟ್ಟು ಹೋಗುತ್ತೋ ಅನ್ನೋದು ನನಗೆ ಭಾಳ ಅಂದ್ರೆ ಭಾಳ ಅಂಜಿಕೆ ಇತ್ತು. ಅದೇ ಟೆನ್ಷನ್ದೊಳಗೆ ನನಗೆ ಹೆಲ್ತು ಕೂಡ ಜಾಸ್ತಿ ಅಪ್ಸೆಟ್ ಆಗಾಕತ್ತಿತ್ತು. ಸೊ ಅಂಥ ಟೈಮ್ದೊಳಗೆ ನಮ್ಗೆ ಲೋನ್ ಅನ್ನೋ ಒಂದು ಏನಂತೀರಿ, ನಮ್ಮ ಬಾಳಿನ ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಲೋನು ಕೂಡ ನಮ್ಗೆ 2023ನೇ ವಿಷಯದೊಳಗನೆ ಆಯಿತು. ಅವಾಗ ನನಗೆ ನಮ್ಮ ಮನೆ ಪಕ್ಕ ಅನ್ನೋದು ಕೂಡ ನನಗೆ ಖಾತ್ರಿ ಆಯಿತು. ಸೊ ನಾ ಎಲ್ಲದಕ್ಕಿಂತ ಹೆಚ್ಚಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನಮ್ಮ ಮನೆ ಕನಸನ್ನು ನನಸು ಮಾಡ್ಕೊಳೋದಕ್ಕೆ ಯಾರೆಲ್ಲ ಕಾರಣ ಆಗಿದ್ದಾರೆ ನೋಡ್ರಿ, ಅವ್ರಿಗೆ ದೇವ್ರು ಯಾವತ್ತೂ ಕೂಡ ಖುಷಿಯಾಗಿಟ್ಟಿರಲಿ, ನೆಮ್ಮದಿಯಾಗಿಟ್ಟಿರಲಿ, ಅವ್ರ ಮನೆ ಹಾಲು ಉಕ್ಕಿದಂಗೆ ಉಕ್ಕಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸೊ ನಮ್ಮ ಒಂದು ಮನೆ ಆಗೋದಿಕ್ಕೆ ನನಗೆ ಭಾಳನೇ ಭಾಳ ಒಂದು ತುಂಬಾ ರೊಕ್ಕ ಬೇಕಾಗಿತ್ತು. ಅಂಥ ಟೈಮ್ದೊಳಗೆ ನನಗೆ ಒಂದು ದಾರಿ ನನಗೆ ಸಿಕ್ತು. ಸೊ ಹಾಗಾಗಿ ನನ್ನ ಮನೆ ಕನಸನ್ನು ಕೂಡ ನಾನು ನನಸನ್ನು ಮಾಡ್ಕೊಳೋದ್ರೊಳಗೆ ಒಂದು ಹೆಜ್ಜೆನ ನಾನು ಮುಂದೆ ಇಟ್ಟನೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಹಾಗೇ ಫ್ರೆಂಡ್ಸ, ಬದುಕಿನುದ್ದಕ್ಕೂ ಕೂಡ ಈ ಸಂಸಾರ ನಡೆಸ್ಬೇಕಪ್ಪ ಅಂತಂದ್ರೆ ಎಷ್ಟಿದ್ರೂ ಕೂಡ ಕಡಿಮೆನೇ. ಎಷ್ಟೆಲ್ಲ ಕನಸುಗಳನ್ನ ನನಸು ಮಾಡಿಕೊಂಡ್ರು ಕೂಡ ಬೇರೆ ಬೇರೆ ಕನಸುಗಳನ್ನ ನಾವು ಕಟ್ಕೊತಾನೆ ಹೋಗ್ತೀವಿ. ಒಂದು ಕನಸು ಇಟ್ಕೊಂಡಿವಪ್ಪ ಅಂತಂದ್ರೆ ಅದನ್ನು ನನಸು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ತೀವಿ. ಅದು ನನಸು ಆಯ್ತಪ್ಪ ಅಂತಂದ್ರೆ ಆ ಖುಷಿ ಅಷ್ಟಿಷ್ಟಲ್ಲ, ಹೌದೇನಿಲ್ರಿ? ಯಾವತ್ತಿಗೂ ಕಷ್ಟದಿಂದ ಬಂದಿರುವಂಥ ಒಂದಷ್ಟು ನನಸುಗಳು ಅದು ಯಾವತ್ತೂ ಕೂಡ ನಮ್ಮ ಜೀವನದುದ್ದಕ್ಕೂ ಕೂಡ ನೆನಪಾಗಿಯೇ ಉಳಿತಾವು. ನನ್ನ ಜೀವನದೊಳಗೆ ನನ್ನ ಮನೆ ಅಂತ ತಿಳ್ಕೊಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ 2023ರೊಳಗೆ ಏನೆಲ್ಲ ನಾನು ಸಿಹಿ ಸಿಹಿಯಾದಂಥ ಕನಸುಗಳನ್ನ ಕಂಡಿದ್ದೆ ನೋಡ್ರಿ, ಅವು ನನಗೆ ನನಸಾಗಿದಾವ ಅಂತ ಹೇಳೋದಕ್ಕೆ ನಾನು ಭಾಳ ಅಂದ್ರೆ ಭಾಳ ಖುಷಿ ಪಡ್ತೀನಿ. ಮತ್ತು ನನ್ನ ಬಗ್ಗೆ ನಾನು ಹೆಮ್ಮೆಯನ್ನು ಕೂಡ ಪಡ್ತೀನಿ. ಯಾಕಪ್ಪ ಅಂತಂದ್ರೆ ಯಾವುದಕ್ಕೂ ಕೂಡ ನಮ್ಮ ಈ ಒಂದು ನಾಲಿಗೆ, ನಮ್ಮ ಒಂದು ನಡತೆ ಕಾರಣ ಆಗುತ್ತಾ ಅಂತ ಕೆಸಿ ಹೇಳ್ತಾರೆ. ಸೊ ನಮ್ಮ ನಾಲಿಗೆ ಸುದ್ದಿತ್ತಪ್ಪ ಅಂತಂದ್ರೆ ನಾವು ನಾಡೆಲ್ಲ ಜಯಿಸಿ ಬರ್ಬೋದು ಅಂತ ಹೇಳಿ ನಮ್ಮ ಅಜ್ಜಿ ಹೇಳ್ತಿದ್ದ ಮಾತು ನನಗೆ ಇವತ್ತು ನೆನಪಿಗೆ ಬರಕತ್ತೈತೆ ನೋಡ್ರಿ. ಯಾಕಂದ್ರೆ ನಾವು ಯಾರಿಗೂ ಕೂಡ ಅನ್ಯಾಯ ಮಾಡ್ಲಾರ್ದನೆ, ಯಾರಿಗೂ ಕೆಟ್ಟದ್ದು ಬಗಸ್ಲಾರ್ದನೆ ನಾವಾತು ನಮ್ಮ ಪಾಡಾಯ್ತು ಅಂತ ಕೇಸಿ ಇದ್ಕೊಂಡಿರ್ತೀವಿ. ನಮ್ಮಿಂದ ಕೆಲವೊಂದಿಷ್ಟು ಜನ ಸಹಾಯವನ್ನು ತಗೊಂಡಿರ್ತಾರ, ಆದ್ರೆ ಅದರ ಅರಿವೇ ಇಲ್ಲದೆ ಇರೋ ಥರ ನಮ್ಗೆ ನೋವುಗಳನ್ನ ಮಾಡಿಬಿಡ್ತಾರೆ, ನಮ್ಮ ಮನ್ಸಿಗೆ ಘಾಸಿ ಮಾಡಿಬಿಡ್ತಾರೆ ನೋಡ್ರಿ. ಅದನ್ನು ನಾವು ನೊಂದಿರ್ತೀವಿ. ಎಷ್ಟೋ ನಮ್ಮಿಂದ ಉಪಕಾರ ತಗೊಂಡಿರ್ತಾರೆ, ಆದ್ರೆ ನಮಗೆ ಅಪಕಾರ ಮಾಡೋಗೋರೇ ಭಾಳ ಮಂದಿ ಇದ್ದರು. ಅದು ಯಾರು ಏನೋ ಅಂತ ತಿಳ್ಕೊಳೋದಕ್ಕೆ ಆಗಂಗಿಲ್ಲ ಫ್ರೆಂಡ್ಸ. ಆದ್ರೆ ಯಾರು ಏನೇ ಮಾಡಿದ್ರು ಕೂಡ, ನಮಗೆ ಎಷ್ಟೇ ಕೆಟ್ಟದ್ದು ಬಯಸಿದ್ರೂ ಕೂಡ ನಾವು ನಮ್ಮತನವನ್ನು ಬಿಟ್ಕೊಳ್ಳಾರ್ದನೆ ಒಳ್ಳೆ ರೀತಿಯೊಳಗೆ ಒಳ್ಳೆ ದಾರಿಯೊಳಗೆ ಹೋದ್ವಪ್ಪ ಅಂತಂದ್ರೆ ದೇವ್ರ ಯಾರ ಮುಖಾಂತರನಾದ್ರೂ ಕೂಡ ನಮಗೊಂದು ಒಳ್ಳೆಯದನ್ನು ಮಾಡೋದಕ್ಕೆ ಬೇರೆದವ್ರ ಮುಖಾಂತರ ನಮ್ಮ ಪಾಲಿಗೆ ಬರ್ತಾರೆ ಅನ್ನೋದಕ್ಕೆ ನನಗೆ ಭಾಳಷ್ಟು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ನೀವೆಲ್ಲರೂ, ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹ, ಒಂದಷ್ಟು ಪೇಮೆಂಟ್ಸ್ಗಳನ್ನು ಕೂಡ ನಾನು ತಗೊಂಡೆ. ಆ ಪೇಮೆಂಟಿಂದ ನಮ್ಮ ತಾಯಿಗೆ ಅವರು ತಿರುಪತಿಗೆ ಹೋಗಿ ಬಂದ್ರು ನೋಡಿರಿ. ತಿರುಪತಿಗೆ ಹೋಗಿ ಬಂದಾದ್ಮ್ಯಾಗ ನಾನು ಅವರಿಗೆ ಒಂದು ಪುಟ್ಟದೋ ದೊಡ್ಡದೋ, ಅದು ಜಾಸ್ತಿ ಅಮೌಂಟದ್ದು ಹೌದೋ ಅಲ್ವೋ ಅದು ಎಲ್ಲ ಮ್ಯಾಟ್ರ್ ಆಗಂಗಿಲ್ಲ. ಆದ್ರೆ ನಮ್ಮ ತಾಯಿಗೆ ನಾನು ನನ್ನ ದುಡ್ಡಿನಿಂದ ನಾನು ಅವರಿಗೆ, ಅವ್ರು ನಮ್ಗೆ ರಗಡ್ ಮಾಡ್ಯಾರ, ಅದನ್ನೇನು ಅದಕ್ಕೆ ಬೆಲೆ ಕಟ್ಟೋಕೆ ಆಗಂಗಿಲ್ಲ. ಆದ್ರೆ ಅವ್ರ ಪ್ರೀತಿಗೂ ಕೂಡ ಬೆಲೆ ಕಟ್ಟೋಕೆ ಆಗಂಗಿಲ್ಲ. ಬಟ್ ನಮ್ಮ ಕಡೆಯಿಂದ ಮಗಳಾಗಿ ಮಗನಾಗಿ ನಿಂದಿರ್ಬೇಕನ್ನೋದು ನನ್ನ ಆಸೆಗೆ ಒಂದಷ್ಟು ನನಗೆ ಒಂದು ಅವಕಾಶ ಸಿಕ್ತು. ಸೊ ಮಮ್ಮಿಗೆ ಗೋಲ್ಡ್ ರಿಂಗ್ ಹಾಕ್ಕೋಬೇಕನ್ನೋದು ಭಾಳ ಆಸೆ ಇತ್ತು. ಆದ್ರೆ ಅವರು ನಮಗಾಗಲಿ ನಮ್ಮ ಗಂಡರಿಗಾಗಲಿ ಭಾಳಷ್ಟು ಮಾಡ್ಯಾರ. ಯಾವ ಟೈಮಿಗೆ ಏನು ಮಾಡ್ಬೇಕು ನೋಡ್ರಿ, ಆ ಟೈಮಿಗೆ ಅವ್ರು ಮಾಡಿದಾರ. ಅವ್ರ ಕರ್ತವ್ಯನ ಅವರು ಮಾಡಿ ಮುಗಿಸಿದಾರ. ಅವ್ರ ಮನಸ್ಸು ಮಾಡಿದ್ರೆ ಅವರು ತೊಗೊಂಡು ಹಾಕೋಬಹುದಾಗಿತ್ತು ಯಾವಾಗಲೂ. ಆದ್ರೆ ಮಕ್ಕಳು ಮೊಮ್ಮಕ್ಕಳು ತೊಟ್ಲ ಬಟ್ಲ ಅದು ಇದು ಖರ್ಚಿನ ಮ್ಯಾಗ ಖರ್ಚು. ಹೆಣ್ಮಕ್ಳು ಅಂದ್ಮ್ಯಾಗ ಗೊತ್ತಲ್ರಿ, ಒಬ್ಬೊಬ್ರು ಇಬ್ಬಿಬ್ರು ಹೆಣ್ಮಕ್ಳು ಇದ್ರೇ ನಮ್ಗೆ ಖರ್ಚುಗಳು ನಿಗಿಸೋಕೆ ಆಗದೆ ಇರುವಂಥ ಕಾಲದೊಳಗೆ 4 ಮಂದಿ ಹೆಣ್ಮಕ್ಳು, ಮದುವೆ, ಕುಬುಸ ಮತ್ತು ಎಲ್ಲರದು ಬಾಣಂತನ ಇಷ್ಟೆಲ್ಲ ಮಾಡಿನೂ ಕೂಡ ಮಮ್ಮಿ ಯಾರಿಗೂ ಕೂಡ ಫೈನಾನ್ಸಲ್ಲಿ ಒಂದು ಯಾರಿಗೂ ಯಾರ ಹತ್ರನೂ ಕೂಡ ಬಾಯಿ ಅಂದ್ರೆ ಕೈ ಒಡ್ಡಿ ಬೀಳಲಾರ್ದನೆ ಇದ್ದದ್ರೊಳಗನ ಅವ್ರ ಪಾಡಿಗೆ ಅವರು ಚಿಕ್ಕದಾಗಿ ಚೊಕ್ಕವಾಗಿ ಸಂಸಾರನ ನಡ್ಸ್ಕೊಂಡು ಬಂದರು. ಬಟ್ ಅದೊಂದು ಯಾವಾಗಲೂ ಹೇಳ್ತಿದ್ರು ಅವರು, ಇವತ್ತು ತೊಗೋಬೇಕನ್ನೋದ್ರಾಗ ಏನಾದರೂ ಒಂದು ಬಂದ್ಬಿಡೋದು, ಏನಾದರೂ ಒಂದು ಕಾರಣ, ಏನಾದರೂ ಒಂದು ಖರ್ಚು ಬರೋದು, ಹಾಗೇ ಇಲ್ಲವ ನೋಡಮ್ಮ ಯಾವಾಗಾರ ಒಂದು ತೊಗೊಂಡು ಹಾಕೋಬೇಕಂತ ಅನ್ಕೊತಿದ್ರು. ಅದನ್ನು ನನಗೆ ಭಾಳ ಸರಿ ಕಿವ್ಯಾಗ ಬಿದ್ದಿತ್ತು. ಸೊ ಹಾಗಾಗಿ ಅಮ್ಮನಿಗೊಂದು ನನ್ನ ಕಡೆಯಿಂದ ಪುಟ್ಟ ಕಾಣಿಕೆ ಅಂತೇಳಿ ಒಂದು ಗೋಲ್ಡ್ ರಿಂಗ್, ಅದು ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ. ನಾನು ಮನೆಗಿದ್ದೆ ಇರೇಕಿ ನನ್ನ ಯಜಮಾನ್ರು ನನಗೆ ಎಲ್ಲಿ ಹೊರಗಡೆಯಿಂದ ಹೊರಗಡೆ ಕಳಿಸ್ಲಾರ್ದಂಥವ್ರ ಫ್ಯಾಮಿಲಿ ನಂದು. ಮತ್ತು ಮನೆಗೆ ಇದ್ಕೊಂಡು ಇದೆಲ್ಲ ಮಾಡಿದ್ನಪ್ಪ ಅಂತಂದ್ರೆ ಅದನ್ನು ನಾನು ನಮ್ಮ ತಾಯಿಗೆ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆಲ್ಲ ನೀವೇ ಕಾರಣ. ಸೊ ಹಾಗಾಗಿ 2023ರೊಳಗೆ ನಮ್ಮ ತಾಯಿ ನನಗೋಸ್ಕರ ಒಂದು ಹರಕೆ ಕಟ್ಕೊಂಡಿದ್ರು. ಅವ್ರು ತಿರುಪತಿಗೆ ಹೋಗಿ ಬಂದರು. ಅವ್ರು ಹೋಗಿ ಬಂದಾದ್ಮ್ಯಾಗ ಒಂದು ಪುಟ್ಟದಾಗಿ ನಾನು ಒಂದೊಂದು ಗೋಲ್ಡ್ ರಿಂಗನ್ನು ಅವ್ರಿಗೆ ಪ್ರೆಸೆಂಟ್ ಮಾಡ್ತೀನಿ. ಆಮೇಲೆ <laughs> ಅವರಿಗೆ ಬೇಕಾಗಿರುವಂಥ ಸೀರೆನೂ ಕೂಡ ತೊಗೊಂಬಂದು ಒಂದು ಪುಟ್ಟದಾಗಿ ಒಂದು ಸೆಲೆಬ್ರೇಷನ್ ಥರ ಮಾಡ್ತೀವಿ. ದೇವ್ರಿಗೆ ಹೋಗಿ ಬಂದಾರಪ್ಪ, ನನ್ನ ಒಂದು ಹರಕೆನ ಅವರು ಪೂರೈಸಿ ಬಂದಿದ್ದಾರೆ, ನನ್ನ ಪಾಲಿ ನಮ್ಮ ತಾಯಿನೇ ದೇವರು ಅಂತೇಳಿ ಆ ತಾಯಿ ದೇವರಿಗೆ ಖುಷಿ ಪಡಿಸ್ತೀನಿ. ಅದು ನನಗೆ 2023ನೇ ವಿಷಯದೊಳಗೆ ಮರೆಯಲಾದಂಥ ಒಂದು ಘಟನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮತ್ತು ನಮ್ಮ ತಂಗಿಯವರ ಮೈದನ ಅವರ ಮದುವೆ ರೀ ಫ್ರೆಂಡ್ಸ. ಮೈದ್ನ ಅವರ ಮದುವೆನೂ ಕೂಡ ಸಾಕಷ್ಟು ಖುಷಿ ಖುಷಿಯಿಂದ ಎಲ್ಲರೂ ಕೂಡ ಮಾಡಿ ಬಂದ್ವಿ, ನೀವು ಕೂಡ ನೋಡಿರ್ತೀರಿ. ಮತ್ತು ತವ್ರ ಮನೆಗೆ ಹೋಗಿರುವಂಥದ್ದು, ಮತ್ತು ಅಲ್ಲಿ ಅಕ್ಕನೂರಿಗೆ ಹೋಗಿರುವಂಥದ್ದು, ಅವೆಲ್ಲ ಸುಂದರವಾದಂಥ ಕ್ಷಣಗಳು. ಅದನ್ನೆಲ್ಲನೂ ಕೂಡ ಮೀರಿಸುವಾಗೆ ನಮ್ಮ ಸೋದರ ಮಾವನ ಮಗಳ ಮದುವೆ ನೋಡ್ರಿ. ಸೋದರ ಮಾವ ನಮ್ಮ ಜೊತೆಗಿಲ್ಲ, ಬಟ್ ಅಂದರೂ ಕೂಡ ಅವ್ರ ನೆನಪುಗಳು ಅದಾವು. ಅವ್ರ ಹೆಂಡತಿ ಆಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ಅವರಲ್ಲಿ ನಾವು ನಮ್ಮ ಮಾವನನ್ನು ಕಾಣ್ತೀವಿ. ಸೊ ಎಷ್ಟೋ ವರ್ಷಗಳಾಗಿತ್ತು ಸೋದರ ಮಾವ ಅವರ ನಮ್ಮ ಮಾವಾರು ತೀರ್ಕೊಂಡು ಆದ್ಮ್ಯಾಗ ನಮ್ಮ ಅತ್ತೆಗೆ ನಮ್ಗೆ ದರ್ಶನ ಆಗಿರಲಿಲ್ಲ, ಒಬ್ರಿಗೊಬ್ರು ಮುಖ ಮುಖ ನೋಡಿ ಭೇಟಿನೇ ಆಗಿರಲಿಲ್ಲ. ಸೊ ಎಷ್ಟೋ ವರ್ಷಗಳು ಆದ್ಮ್ಯಾಗ ಅವರು ಕೂಡ ನಮ್ಮನ್ನು ಭೇಟಿ ಆದರು, ನಾವು ಕೂಡ ಅವರು ಫಂಕ್ಷನ್ಗೆ ಹೋದ್ವಿ. ಮಾಮನ ಮಗಳ ಮದುವೆನೂ ಕೂಡ ಆಯಿತು. ಸುಮಾರು ವರ್ಷಗಳು ಮುಖಾಮುಖಿ ಆಗ್ದೇ ನಮ್ಗೆ ಭಾಳ ಅಂದ್ರೆ ಭಾಳ ನೋವಿತ್ತು, ಮನಸ್ಸಿನೊಳಗೆ ಅಳೋಕಿತ್ತು. ಊರುಗಳು ಸಮೀಪಿದ್ರು ಕೂಡ ಮನಸ್ಸುಗಳು ಬೇರೆ ಬೇರೆ ಆಗಿದ್ದವು. ಸೊ ಅಂಥದ್ದು ಕೂಡ ನಮ್ಗೆ 2023 ನಮಗೊಂದು ಒಳ್ಳೆ ಸಿಹಿ ಸಿಹಿಯಾದಂಥ ನೆನಪುಗಳನ್ನು ಮೆಲುಕು ಹಾಕೋದಿಕ್ಕೆ ಆ ಒಂದು 2023 ನಮ್ಗೆ ಕಾರಣ ಆಯ್ತು ನೋಡ್ರಿ. ಇನ್ನು ಈ ಅಂದರೆ ಮೆಲುಕುಗಳು ಹೇಳ್ಬೇಕಂದ್ರೆ ಸಾಕಷ್ಟು ಇರ್ತಾವೆ, ಬಟ್ ಮೇನಾಗಿ ನಾನು ಹೇಳಕತ್ತೀನಿ. ಹಾಗೇನೆ 2023ರೊಳಗೆ ನಮ್ಮ ಮದುವೆಯಾಗಿ 11 ವರ್ಷ ಕಂಪ್ಲೀಟ್ ಆಯಿತು. ನಮ್ಮ ದಾಂಪತ್ಯ ಜೀವನ 11 ವರ್ಷ ಕಂಪ್ಲೀಟ್ ಆಗಿ 12 ವರ್ಷಕ್ಕೆ ನಾವು ಇವಾಗ ಕಾಲಿಟ್ಟಿದ್ದೀವಿ. ಸೊ ನಮ್ಮ ದಾಂಪತ್ಯ ಜೀವನದೊಳಗೆ ಯಾವುದೇ ರೀತಿಯಾದಂಥ ವಿರಸಗಳು ಎಷ್ಟೋ ಬಂದು ಹೋಗಿದ್ದಾವ, ಬಟ್ ಅದರೊಳಗನೆ ನಾವು ಖುಷಿ ಖುಷಿಯಾಗಿ ನಾನೆಲ್ಲನೂ ಕೂಡ ಮೇಂಟೈನ್ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಒಂದಷ್ಟು ಈ ವರ್ಷ ನಮ್ಮ ಲೈಫಲ್ಲಿ ಕೂಡ ನಮ್ಮ ದಾಂಪತ್ಯ ಜೀವನದೊಳಗೆ ಒಂದಷ್ಟು ಬೆಳಕುಗಳು ಮೂಡಿ ಬಂದಿದ್ದಾವ. ನಮ್ಗೆ ಅವರು, ಅವ್ರಿಗೆ ನಾವು ಚೂರಾದರೂ ಕೂಡ ಆಗಿದ್ದಾಗೋಗೈತಿ. ಬಟ್ ಇವಾಗ ಲೈಫಲ್ಲಿ ನಾವು ಖುಷಿ ಖುಷಿಯಾಗಿರೋನು, ಹ್ಯಾಪಿಯಾಗಿರೋನು ಅಂತ ಹೇಳ್ಕೇಸಿ ಒಂದಷ್ಟು ನಾವು ಖುಷಿ ಖುಷಿಯಾಗಿರುವಂಥ ಕ್ಷಣಗಳನ್ನು ಎಂಜಾಯ್ಮೆಂಟ್ ಮಾಡಿದ್ವಿ ಮತ್ತು ಎಂಜಾಯ್ ಮಾಡಿದ್ವಿ. ಮತ್ತು ನಮ್ಮ ಮನೆ ದೇವರಾದಂಥ ಬುರಾಂಪುರಕ್ಕೆ ಹೋಗಿ ಬಂದ್ವಿ. ಸೊ ಅದು ನನಗೆ ಭಾಳ ಖುಷಿ ಆಯಿತು. ಮಕ್ಕಳು, ನಾವು, ಯಜಮಾನ್ರು ನಮ್ಗೆ ಒಂದಿನ ಪೂರ್ತಿ ಅದು ಮೊನ್ನೆ ಮೊನ್ನೆ ಹಾಕಿದ್ದೀನಿ ವಿಡಿಯೋ, ನೀವು ಕೂಡ ನೋಡಿರ್ತೀರಿ. ನಮಗೋಸ್ಕರ ಒಂದಿನ ಫುಲ್ ಅವರು ನಮ್ಮ ಜೊತೆಗೇ ಇದ್ದರು. ಅದು ನನಗೆ ಯಾವತ್ತೂ ಕೂಡ ಮರೆಯಲಾಗದಂಥ ಒಂದು 2023ರ ಸವಿ ನೆನಪು ಅಂತ ಹೇಳ್ಕೇಸಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇ 2023 ಮತ್ತು ಡಿಸೆಂಬರ 31ನೇ ತಾರೀಕಿಗೆ ನಿಮಗೂ ಕೂಡ ಗೊತ್ತು ಆ ವಿಷಯ ಏನಪ್ಪ ಅಂತಂದ್ರೆ, ನಮ್ಮ ತಂಗಿಗೆ ಗಂಡು ಪಾಪು ಆಗ್ತದ್ರಿ. ಸೊ ಪಾಪು ಅಂತಂದ್ರೆ ಅದು ಹೆಣ್ಣು ಇರಲಿ ಗಂಡು ಇರಲಿ ಎಲ್ಲರಿಗೂ ಕೂಡ ಅದು ಸಂಭ್ರಮಿಸುವಂಥ ಒಂದು ವಿಚಾರ. ಸೊ ತಂಗಿಗೆ ಹೆಣ್ಣು ಪಾಪು ಬೇಕಾಗಿತ್ತು. ಬಟ್ ನಾವು ಬೇಡಿದ್ದು ದೇವ್ರು ಕೊಡೋಂಗಿಲ್ಲ. ಒಂದೊಂದು ಸರಿ ದೇವ್ರು ಏನು ಕೊಟ್ಟಿರ್ತಾನೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾಗ್ತದೆ. ಸೊ ತಂಗಿಗೂ ಕೂಡ ಪಾಪು ಆಗಿದ್ದು, ಸೆಕೆಂಡ್ ಪಾಪು ಆಗಿದ್ದು ನಮ್ಗೆ ಭಾಳ ಅಂದ್ರೆ ಭಾಳ ನಮ್ಮ ಇಡೀ ಫ್ಯಾಮಿಲಿ ಎಲ್ಲರಿಗೂ ಕೂಡ ಭಾಳ ಖುಷಿ ಕೊಡ್ತು. ಎಲ್ಲರೂ ಸ್ಟಾರ್ಟಿಂಗ್ ನನಗೂ ಚೊಚ್ಚಲು ಹೆಣ್ಮಗಳು, ಅಕ್ಕಗೂ ಚೊಚ್ಚಲು ಹೆಣ್ಮಗಳು, ರತ್ನಾಗಂತೂ 3 ಹೆಣ್ಮಕ್ಳು, ಆಮೇಲೆ ಅವ್ವ ಅಂತೂ 4 ಹೆಣ್ಮಕ್ಳನ್ನೇ ಜನ್ಮ ಕೊಟ್ಟಿರೋದ್ರಿಂದ ನಮ್ಗೆ ಗಂಡು ಮಕ್ಳು ಅಂತಂದ್ರೆ ಏನೋ ಒಂಥರ ಅದೊಂದು ಅಟ್ಯಾಚ್ಮೆಂಟ್ ಅನ್ನೋದು ಜಾಸ್ತಿ ಇತ್ತು. ಆದ್ರೆ ಏನು ಮಾಡ್ತೀರಿ, ತಂಗಿಗೆ ಆಲ್ರೆಡಿ ಒಂದು ಗಂಡು ಮಗು ಇತ್ತು, ಒಂದು ಹೆಣ್ಮಗು ಆದ್ರೆ ಒಂದು ಫ್ಯಾಮಿಲಿ ಒಂದು ಕಂಪ್ಲೀಟ್ ಅನ್ನೋ ಥರ ಆಗ್ತಿತ್ತು. ಬಟ್ ಏನು ಮಾಡ್ತೀರಿ, ಅದು ಆಗಲಿಲ್ಲ. ಅಂದರೂ ಪಾಪು ಅಂತಂದ್ರೆ ಅದು ಹೆಣ್ಣಿರಲಿ ಗಂಡಿರಲಿ ಇವಾಗಿನ ಕಾಲದಾಗ ಎಲ್ಲರೂ ಕೂಡ ಅಷ್ಟೇ. ಎಲ್ಲರೂ ಗಂಡು ಬೇಕಂತಕ್ಕೆ ಜಾಸ್ತಿ ಜನ ಬಗ್ಗಿಸ್ತಾರ. ತಂಗಿಗೆ ಹೆಣ್ಣು ಬೇಕಾಗಿತ್ತು. ಫಸ್ಟ್ ಒನ್ನನೇ ಈಗ ಹೆಣ್ಮಗು ಅನ್ನೋದು ಆಸೆ ಇತ್ತು, ಆಗಲಿಲ್ಲ. ಸೆಕೆಂಡ್ ಒನ್ ಐತೆ ತಗೋ ಚಾನ್ಸ್ ಅಂತೇಳಿ ಬಿಟ್ಲು, ಅದು ಗಂಡು ಪಾಪುನೇ ಆಯಿತು. ಬಟ್ ಫೈನಲಿ ಪಾಪು ಅಂತಂದ್ರೆ ಎಲ್ಲರಿಗೂ ಕೂಡ ಮನ್ಯಾಗ ಒಂದು ಶುಭ ಸಂಭ್ರಮ ಅಂತ ಹೇಳ್ತಾರಲ್ಲ, ಆ ಥರ ನಮ್ಗೆ ಅದು ಎಲ್ಲನೂ ಕೂಡ ಒಂದು ಖುಷಿಯಾಗಿರುವಂಥ ಒಂದು ಸವಿ ಸವಿ ನೆನಪಿನೊಳಗೆ ಈ ಒಂದು ವಿಷಯನೂ ಕೂಡ ನನಗೆ ಆ್ಯಡ್ ಆಗ್ತದೆ. ಹಾಗೇ ನಮ್ಮ ತಂಗಿಯರು ಕೂಡ ಯೂಟ್ಯೂಬ್ ಚಾನಲನ್ನು ಮಾಡಿರುವಂಥದ್ದು, ಅವರಿಗೂ ಕೂಡ ನೀವು ಸಾಕಷ್ಟು ಪ್ರೀತಿ ತೋರಿಸಿರಿ, ಸಪೋರ್ಟ್ ಮಾಡಾಕತ್ತೀರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ. ಒಂದು 3 ದಿನ ಆಯಿತು ಅವರು ಕೂಡ ಚಾನಲ್ಗೆ ವಿಡಿಯೋ ಹಾಕಿಲ್ಲ, ಇವಾಗ ಅವರು ಇನ್ನೊಂದು 2 ದಿನ ಬಿಟ್ಟು ಹಾಕ್ತಾರೆ. ಸೊ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿರಿ. ತಂಗಿನೂ ಕೂಡ ಏನೋ ಒಂದು ಮಾಡಾಕತ್ತಿದ್ದಾಳಪ್ಪ, ನನ್ನನ್ನು ಒಂದು ಮೋಟಿವೇಶನ್ ಇಟ್ಕೊಂಡು ಒಂದು ಮಾಡಿದ್ಲು, ಸಕ್ಸಸ್ ಆಯಿತು, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಲಘುಟನ ಸಿಕ್ತು ಅನ್ನೋದು ಅದು ಒಂದು ನನಗೆ ಸ್ವೀಟ್ ಮೆಮೊರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ 2023.
ಅದೇ ರೀತಿ ಫ್ರೆಂಡ್ಸ, ಇಷ್ಟೊತ್ತನ ಸವಿ ನೆನಪುಗಳನ್ನು ನಾವು ಮೆಲುಕು ಹಾಕ್ತಾ ಇದ್ವಿ, ಸಂತೋಷನೂ ಕೂಡ ಆಯಿತು. ಬಟ್ ಸಿಹಿ ಕಹಿ ಎರಡೂ ಕೂಡ ಜೀವನದೊಳಗೆ ಇದ್ದೇ ಇರ್ತಾವಂತ ಹೇಳ್ತಾರೆ. ಸಿಹಿ ಇದ್ರೆ ಕಹಿನೂ ಇರಬೇಕು, ಕಹಿ ಇದ್ರೆ ಸಿಹಿನೂ ಇರಬೇಕು. ಜಾಸ್ತಿ ಸಿಹಿ ಆದರೂ ಕೂಡ ಆರೋಗ್ಯಕ್ಕಾಗಲಿ ಇಲ್ಲ ಜೀವನಕ್ಕೂ ಆಗಲಿ ಕೂಡ ಒಳ್ಳೆಯದಲ್ಲ. ಅದೇ ಥರ ಬರೀ ಕಹಿನೇ ಇದ್ರೂ ಕೂಡ ಅದನ್ನು ಕೂಡ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಜೀವನಕ್ಕೂ ಒಳ್ಳೆಯದಲ್ಲ. ಸಿಹಿ ಮತ್ತು ಕಹಿ ಇವೆರಡೂ ಕೂಡ ಇದ್ದು ಅಂತಂದ್ರೇ ಅದು ಒಂದು ತೂಕಬದ್ಧವಾಗಿ ಜೀವನ ಹೋಗ್ತಿರ್ತೈತಿ ಅಂತ ಕೇಸಿ ಹೇಳ್ತಾರೆ. ಸೊ ಏ ಸ್ನೇಹ, ಹೊರ್ಗಿನ ಲೈಟ ಚಾಲು ಮಾಡು. ಸೊ ಇವಾಗ ನನ್ನ ಕಹಿ ನೆನಪುಗಳು, 2023ರ ಕಹಿ ನೆನಪುಗಳು ಏನಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಅವ್ವ ಒಂದೇನೋ ಕೆಲಸದ ಕಡೆ ಹೋಗ್ತಿರ್ತಾರ. ಇರ್ಲಿ, ಬಂದ್ ಮಾಡಿ, ಚಾಲು ಮಾಡ್ಬೇಡ. ಒಂದು ಕೆಲಸದ ನಿಮಿತ್ತ ಅವರು ಒಂದು ಊರಿಗೆ ಹೋಗಿರ್ತಾರ. ಏನೋ ಅವ್ರ ಕೆಟ್ಟಗಳಿಗೆ ಒಂದು ಕೆಟ್ಟ ಟೈಮ್, ಗಾಡಿಯಿಂದ ಬಿದ್ದು ಬಿಡ್ತಾರ ಅವ್ವ. ಆ ಟೈಮ್ದೊಳಗೆ ಅವ್ರು ಏನೇನು ವಿಚಾರ ಮಾಡಿದ್ರು ಏನೋ ಗೊತ್ತಿಲ್ಲ. ದೇವರನ್ನ ನೆನೆಸ್ಕೊಂಡ್ರು, ನಮ್ಮನ್ನ ನೆನೆಸ್ಕೊಂಡ್ರು, ಏನು ಅವ್ರ ಬಗ್ಗೆ ಅವರೇ ಒಂದು ವಿಚಾರ ಮಾಡಿದ್ರು ಗೊತ್ತಿಲ್ಲ. ಬಟ್ ಅವ್ವನೂ ಕೂಡ ಗಾಡಿಯಿಂದ ಬೀಳ್ತಾರ. ಬಿದ್ದಾದ್ಮ್ಯಾಗ ಅವರಿಗೆ ಪ್ರಜ್ಞೆ ತಪ್ತೈತಿ. ಅಲ್ಲಿರುವಂಥ ಜನರು ಎಲ್ಲರೂ ಕೂಡ ಹೋಗಿ ಅವರನ್ನು ಒಂಚೂರು ಪ್ರಥಮ ಚಿಕಿತ್ಸೆ ಅನ್ನೋದು ಕೂಡ ಮಾಡ್ತಾರೆ. ಅದಾದ್ಮ್ಯಾಗ ದವಾಖಾನೆಗೆ ಅದೆಲ್ಲನೂ ಕೂಡ ಕರ್ಕೊಂಡು ಹೋಗಿ ತೋರಿಸಿದಾದ್ಮ್ಯಾಗ ಏನೋ ಒಳಪೆಟ್ಟಾಗಿರ್ಬೋದು, ಬಿದ್ದ ಪೇನ್ ಇರ್ತೈತಿ ಅಂತ ಹೇಳ್ಕೇಸಿ ಡಾಕ್ಟ್ರ್ ಹೇಳ್ತಾರೆ. ಅದಾದ್ಮ್ಯಾಗ ಏನೋ ನೋವಲ್ಲಿ ಬಿದ್ದಿನಿ, ಸ್ವಲ್ಪ ಪೆಟ್ಟಾಗೈತೆ ಅಂತ ಹೇಳ್ಕೇಸಿ ಮನೆಗೆ ಬರ್ತಾರೆ. ಸಾಕಷ್ಟು ನೋವು ತಿಂತಾರೆ. ಒಂದಿನ ಎರಡು ದಿನ ಹೋಗ್ತೈತಿ, ಅವ್ರಿಗೆ ಆ ನೋವು ಅನ್ನೋದು ಕಡಿಮೆ ಆಗಿರಂಗಿಲ್ಲ. ಸೊ ಅಕ್ಕ ಹೋಗ್ತಾರೆ. ಅಕ್ಕ ಹೋದಾದ್ಮ್ಯಾಗ ಮತ್ತೆ ದವಾಖಾನೆ ತೋರಿಸ್ಕೊಂಡು ಅದು ಎಕ್ಸ್ರೇದೆಲ್ಲನೂ ಕೂಡ ಮಾಡಿ ನೋಡಿದಾಗ ಅವಾಗ ಇಲ್ಲಿ ಪಕಡ್ಯಾಗ ಒಂದು ಎಲುಬು ಫ್ರ್ಯಾಕ್ಚರ್ ಆಗೈತೆ ಅಂತ ಕೇಸಿ ಹೇಳ್ತಾರೆ. ಅವಾಗ ಅವ್ವ ಧೈರ್ಯನೇ ಬಿಟ್ಲ ಅಂತ ಹೇಳ್ಕೇಸಿ ಹೇಳ್ತೀನಿ. ಯಾಕಂದ್ರೆ ನೀವು ಕೂಡ ನೋಡಿರ್ತೀರಿ, ಆ ಸಿಹಿ ಘಟನೆಗಳ್ನ ಹೇಳತ್ನ್ಯಾಗ ಎಷ್ಟು ಖುಷಿ ಆಗ್ತದೋ ಅದ್ರ 100 ಪಟ್ಟು ನನಗೆ ಈ ಘಟನೆಯನ್ನು ನಾನು ಅದನ್ನು ಇವಾಗ ಮತ್ತೆ ಅದನ್ನು ಮೆಲುಕು ಹಾಕಕತ್ತೀನಿ ಅಂತಂದ್ರೆ ಆ ಥರ ಘಟನೆಗಳು ಮತ್ತೆ ಯಾರ ಜೀವನದಾಗೂ ಯಾರಿಗೂ ಬರೋದಕ್ಕೆ ಹೋಗಬಾರ್ದು. ಎಲ್ಲರೂ ಮನುಷ್ಯರೇ, ಎಲ್ಲರಿಗೂ ಕೂಡ ಒಂದು ನೋವು ಅನ್ನೋದು ಇದ್ದೇ ಇರ್ತೈತಿ. ಅವ್ವನೂ ಭಾಳ ಅಂದ್ರೆ ಭಾಳ ಜೀವನದೊಳಗೆ ಸಾಕಷ್ಟು ಪೆಟ್ಟುಗಳನ್ನು ತಿಂದಿರುವಂತಾಕಿ.
ಸಾಕಷ್ಟು ಕಲಿಸ್ಕೊಟ್ಟೈತಿ ನಮ್ಮ ಅವ್ಗ ಜೀವನ ಅನ್ನೋದು ಭಾಳ ಕಲಿಸ್ಕೊಟ್ಟೈತಿ. ಆದ್ರೆ ಜೀವನ ಭಾಳಷ್ಟು ಪೆಟ್ಟು ಕೊಟ್ಟಿದ್ರು ಅವ್ರು ಯಾವತ್ತೂ ಕೂಡ ಹೆದರಲಿಲ್ಲ. ಅವರು ಹೆದರ್ದೇ ಅದನ್ನು ಫೇಸ್ ಮಾಡ್ಕೊತ ಮುಂದೆ ಹೋದರು. ಆದ್ರೆ ಫಿಸಿಕಲಿ ಅವರು ಒಂಚೂರು ಗಟ್ಟಿ ಅನ್ನೋದು ಭಾಳ ರೇರ್. ನಾವು ಸಣ್ಣ ವಯಸ್ಸಿಂದ ಇಲ್ಲಿವರೆಗೂ ಆ ಥರ ಅವ್ರು ನೋವು ತಿಂದರು ಅಂತಿದ್ದನ್ನು ನಾವು ನೋಡೇ ಇರಲಿಲ್ಲ. ಮಧ್ಯದೊಳಗೆ ಅವ್ರಿಗೆ ಒಂಚೂರು ಮೆದುಳು ಜ್ವರ ಬಂದು ಮತ್ತು ಬಿದ್ದು ಕೈಯ ಒಂದು ಫ್ರ್ಯಾಕ್ಚರ್ ಆಗಿತ್ತು ಒಂದು ಸರಿ ಅವರಿಗೆ. ಅವಾಗ ನಾನು ಇರಲಿಲ್ಲ, ಲಾಕ್ಡೌನ್ದಾಗ ಆಗಿತ್ತು ಅವಾಗ. ನಾನು ಇಲ್ಲೇ ಇದ್ನಿ ಅವಾಗ. ಅದು ನಾನು ಆ ಥರ ಮಮ್ಮಿ ವೀಕ್ ಆಗಿದ್ದು ನಾನು ನೋಡೇ ಇಲ್ಲ. ಯಾವಾಗಲೂ ನಮ್ಮವ್ವ ಸ್ಟ್ರಾಂಗು, ನಮ್ಮವ್ವ ಗಟ್ಟಿಗಿತ್ತಿ ಅನ್ನೋದನ್ನೇ ನಾನು ನೋಡ್ಕೊತ ಬಂದಿರುವಂಥವಳು. ಬಟ್ ಮಮ್ಮಿ ಹಿಂಗೆ ಬಿದ್ದಾರ ಆಗೈತಿ ಅನ್ನೋಣ ಅವ್ರು ಎಕ್ಸ್ರೇ ಅದೆಲ್ಲ ತೆಗ್ಸಿದ್ರು, ಮಾಡಿದರು. ತೆಗ್ಸಿ ಮಾಡಿದಾದ್ಮ್ಯಾಗ ಮಮ್ಮಿ ಫುಲ್ ಅಳ್ಳೊಡೆದ್ಬಿಟ್ಲು. ಯಾಕಂದ್ರೆ ಇದ್ದು 4 ಮಕ್ಕಳು, ಹೆಣ್ಮಕ್ಳು ಎಲ್ಲರನ್ನೂ ಕೂಡ ಮದುವೆ ಮಾಡಿ ಅವ್ರ ಮನೆಗೆ ಕಳಿಸ್ತೀನಿ, ನನಗೆ ಈ ಥರ ಆಗೈತಿ, ಏನು ಮಾಡ್ಬೇಕವ್ವ, ತೊಳೆದು ಬೆಳೆದು ಯಾರು ಮಾಡ್ತಾರ ಅಂತಂದು ನಮ್ಮವ್ವ ಒಂದು ವಿಚಾರ ಮಾಡಂದ್ರೆ 100 ವಿಚಾರ ಮಾಡಿದಿಳ್ರಿ ಆ ಟೈಮ್ದೊಳಗೆ. ಆ ಥರ ವಿಚಾರ ಮಾಡಿನೇ ಭಾಳ ಕುಗ್ಗಿಬಿಟ್ಲು ಅವ್ವ. ಗಂಡು ಮಕ್ಳಿದ್ರೆ ಅದೊಂದು ಏನೋ ಬೇರೆ ಅನ್ನೋದು ಧೈರ್ಯ ಅವರಿಗೆ. ಆದರೆ ಹೆಣ್ಮಕ್ಳು ಕೊಟ್ಟ ಮನೆಗೆ ಹೋಗ್ಯಾರ, ಅವ್ರ ಸಂಸಾರದಾಗ ಅವ್ರ ಪಾಡು ಅದಾರ. ಹಿಂಗೆ ನಾ ಜಿಗ್ದಾಡ್ಕೊತ ಕುಂದಾಡ್ಕೊತಿದ್ರೆ ಅವ್ರಿಗೂ ಒಂದು ಬೆಂಬಲ ಅನ್ನೋದು ಇರ್ತೈತಿ, ಅವ್ರಿಗೂ ಒಂದು ಸಪೋರ್ಟ್ ಅನ್ನೋದು ಇರ್ತೈತಿ. ಮತ್ತು ನಾನೇ ಈ ಥರ ಮುಗ್ಲಾಗ್ಬಿಟ್ನಪ್ಪ ಅಂತಂದ್ರೆ ಹೆಂಗಪ್ಪ ಜೀವನ, ಯಾರ ಕೈಗೂ ಸಿಕ್ಕೋಬಾರ್ದು ಅನ್ನಕ್ಕೆ ನಾನು ಸ್ವಲ್ಪ ವಿಡಿಯೋ ನಿಮ್ಗೆ ಕ್ಲಾರಿಟಿ ಇಲ್ಲ ಅಂತ ಅನಿಸ್ತಿರ್ಬೋದು ರೀ. ಯಾರ ಕೈಗಾದ್ರೂ ನಾನು ಸಿಕ್ಕೊಂಡೆ ಮಾಡಿದ್ನಪ್ಪ ಅಂತಂದ್ರೆ ಹೆಂಗೆ ಈ ಥರ ಜೀವನ ಆಯ್ತಲ್ಲ ಅಂತೇಳಿ ನಮ್ಮವ್ವ ಭಾಳ ಕುಗ್ಗಿಬಿಟ್ಲು, ಮಾನಸಿಕವಾಗಿ ಖಿನ್ನತೆಗೆ ಹೋದ್ಲು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂಥ ಟೈಮ್ದಾಗ ನಾನು ಕೂಡ ಹೋಗ್ತೀನಿ, ಒಬ್ರಿಗೊಬ್ರು ಧೈರ್ಯ ಹೇಳುವಂಥ ಕೆಲಸನೂ ಕೂಡ ಮಾಡ್ತೀವಿ. ಖುಷಿಯಾಗಿರುವಂಥ ಒಂದು ಸನ್ನಿವೇಶಗಳನ್ನು ನಾವು ಎಲ್ಲರೂ ಕೂಡ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಅದನ್ನು ಭಾಳ ಖುಷಿ ಅಂತಂದ್ರೆ ಎಲ್ಲರಿಗೂ ಅದು ಸಣ್ಣದಿರಲಿ ದೊಡ್ಡದಿರಲಿ ಹ್ಯಾಪಿನೇ ಇರುತ್ತೆ. ಬಟ್ ನಮ್ಮ ಜೀವನದೊಳಗೆ ಅದು 2023 ಭಾಳ ಕಹಿ ನೆನಪುಗಳನ್ನು ತಂದು ಕೊಟ್ಟೈತೆ ಅಂತ ಹೇಳ್ತೀನಿ ಈ ವಿಷಯದೊಳಗೆ. ಅಂದರೂ ಕೂಡ ಅವಾಗ ನಾವು ಎಲ್ಲರೂ ಕೂಡ ಧೈರ್ಯ ತುಂಬ್ತೀವಿ. ಮತ್ತು ಅವನು ಒಂಚೂರು ರಿಕವರ್ ಆಗಿದ್ದಾರೆ ಇವಾಗ, ಒಂದು ಸ್ವಲ್ಪ ಟೈಮ್ ತೊಗೊಂತು. ಅದು ನಮ್ಗೆ 2023 ಅದು ಮರೆಯಲಾರದಂಥ ವರ್ಷ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನೋವುಗಳು ಸಾಕಷ್ಟು ಇರ್ತಾವೆ, ಅದನ್ನು ತೋರಿಸ್ಕೊಳ್ಳೇಬೇಕಂತ ಏನೂ ಇಲ್ಲ. ಆದ್ರೆ ನಮ್ಮವ್ವ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಇವಾಗ್ಲೂ ಕೂಡ ಅಷ್ಟೇ. ಮಾತಾಡ್ತಾ ಮಾತಾಡ್ತಾ ಸಂಜೆನೇ ಆಗ್ಬಿಡ್ತು ನೋಡ್ರಿ, ಟೈಮ್ ಹೆಂಗೆ ಹೋಗುತ್ತೆ ಅಂತೇಳಿನೇ ಗೊತ್ತಾಗಂಗಿಲ್ಲ ಫ್ರೆಂಡ್ಸ.
ಈಗ ಹಗಲಿ ಚೂರು ಕಡಿಮೆನೇ, ರಾತ್ರಿನೇ ಜಾಸ್ತಿ ಅಂತಕ್ಕೆ ಅನ್ಕೊತೀನಿ. ಸೊ ಇದು ನೋಡಿರಿ ನಮ್ಮ 2023ರ ಕಹಿ ನೆನಪು. ಅದ್ರ ಜೊತೆಗೆ ಏನೇ ಒಂದು ಸಮಸ್ಯೆ, ಏನೋ ಒಂದು ಮನಸ್ಸಲ್ಲಿ ಗೊಂದಲ, ಏನೋ ಒಂದು ವಿಚಾರ, ಇದೆಲ್ಲ ಆದ್ಮ್ಯಾಗ ನಾನು ಎಂದಿಗೂ ಕೂಡ ಈ ಥರ ನಿರ್ಧಾರ ತೊಗೊತೀನಿ ಅಂತಕ್ಕೆ ಅನ್ಕೊಂಡಿರುವಂಥವಳೇ ಅಲ್ಲ. ಯಾಕಂದ್ರೆ ಅದು ನನ್ನ ಬಾಳಿಗೆ ಭಾಳ ಅಂದ್ರೆ ಭಾಳ ಅದು ಏನಂತ ಹೇಳ್ತೀರಿ, ನನ್ನ ಪಾಲಿನ ಒಂದು ಭಾಗ್ಯದ ಬಾಗಿಲು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇನಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಏನೋ ಒಂದು ಕೆಟ್ಟ ಗಳಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಕೆಟ್ಟ ಗಳಿಗೆಯೊಳಗೆ ಒಂದು ಏನೋ ಒಂದು ಕೆಟ್ಟ ನಿರ್ಧಾರ ತೊಗೊಂಡ್ಬಿಡ್ತೀನಿ, ನಾನು ಇನ್ನು ಮುಂದೆ ಯೂಟ್ಯೂಬ್ ಚಾನಲ್ ಮಾಡೋಂಗಿಲ್ಲ, ಯೂಟ್ಯೂಬನ್ನು ನಾನು ಕ್ವಿಟ್ ಮಾಡ್ತೀನಿ ಅಂತೇಳಿ. ಸೊ ಅದು ನನಗೆ ಭಾಳ ಅಂದ್ರೆ ನೋವು ಕೊಡ್ತು. ನನಗೆ ಆ್ಯಕ್ಚುಲಿ ಅದು ನನ್ನ ಮನಸ್ಸಿಂದ ಹೇಳಿರುವಂಥ ಮಾತಲ್ಲ, ಆದ್ರೆ ಅದೇನೋ ಒಂದು ಸಮಯ ಸಂದರ್ಭ ಆ ಥರ ಇತ್ತು, ಅದು ನನಗೆ ಭಾಳ ನೋವು ಕೊಡ್ತೈತಿ. ಇವತ್ತಿನವರೆಗೂ ಅದನ್ನು ನೋವು ನನಗೆ ಅದನ್ನು ಅರಗಿಸ್ಕೊಳಕ್ಕಾಗಿಲ್ಲ. ಅಂದರೂ ಅದನ್ನು ನಾನು ಒಳ್ಳೆ ಯೂಟ್ಯೂಬ್ ಮಾಡಾಕತ್ತೀನಿ ಅಂದ್ರೂ ಕೂಡ ಆ ಒಂದು ನಿರ್ಧಾರ ಯಾಕೆ ತೊಗೊಂಡ್ಯಪ್ಪ ಅಂತ ಟೈಮ್ದೊಳಗೆ ಏನೇ ಇದ್ರೂ ಕೂಡ ಅದನ್ನು ನಮ್ಮ ತಾಯಿ ಕೊಟ್ಟಿರುವಂಥ ಧೈರ್ಯದಿಂದ, ನಮ್ಮ ತಾಯಿ ನಡ್ಸ್ಕೊಂಬಂದಿರುವಂಥ ಒಂದು ಸಂಸಾರದ ಒಂದು ಸಾಗರದೊಳಗೆ ಇಂಥ ಸಣ್ಣ ಪುಟ್ಟ ವಿಷಯಗಳು ಏನೂ ಅಲ್ಲ ಅಂತ ನಾನು ಇಲ್ಲಿವರೆಗೂ ಅದೇ ಥರ ನಡ್ಕೊಂಡು ಬಂದಿರೋ ಅಂಥವಳು. ಈಗ ಏನಪ್ಪ ಇಂಥ ವಿಷಯದಕ್ಕೆ ನಾನು ಅಂತ ಒಂದು ದೊಡ್ಡ ನಿರ್ಧಾರನ ತೊಗೊಂಡ್ಬಿಟ್ನಲ್ಲ, ಯಾಕೆ ತೊಗೊಂಡೆ ಅನ್ನೋದು ನನಗಿನ್ನೂ ಅದು ಅಳುಕೈತ್ರಿ, ಅದು ಇನ್ನೂ ಕಾಡ್ತೈತಿ. ಬಟ್ ಕೆಲವರು ಇನ್ನೂ ಅದು ಕಮೆಂಟ್ ಆಗ್ತಾ ಇರ್ತಾರೆ ಆ ವಿಡಿಯೋ ನೋಡಿ, ವಿಡಿಯೋ ಮಾಡಲ್ಲ ಅಂದ್ರಿ ಯಾಕೆ ಮಾಡಾಕತ್ತೀರಿ ನಾಟಕ ಹಂಗೆ ಹಿಂಗೆ ಅಂತೇಳಿ. ಬಟ್ ಅದು ಒಬ್ಬೊಬ್ರಿಗೆ ಕೆಳಗಡೆ ಡೇಟ ಅವರಿಗೆ ಎಷ್ಟು 1 week, 1 day, 1 year, 1 month ಅಂತೇಳಿ ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ. ಬಟ್ ಆ ವಿಡಿಯೋ ನೋಡಿರ್ತಾರೆ, ಸಜೆಷನಿಗೆ ಬಂದೈತಿ, ನೆಕ್ಸ್ಟ್ ಅದಾದ್ಮ್ಯಾಗ ನೆಕ್ಸ್ಟ್ ವಿಡಿಯೋಸ್ನ ಸಜೆಷನ್ಗೆ ಹೋಗ್ತಿರ್ತಾವೆ. ಸೊ ಪಾಪ ಅವರು ಇನ್ನೋಸೆಂಟಿಂದನೇ ಕಮೆಂಟ್ ಮಾಡಿರ್ತಾರೆ, ಯಾಕಂದ್ರೆ ಅದು ಒಬ್ಬೊಬ್ರಿಗೆ ಗೊತ್ತಾಗಲ್ಲ ಡೇಟ, ಮಂತ, ವೀಕ್ ಅದೆಲ್ಲನೂ ಕೂಡ. ಇನ್ನೂವರೆಗೂ ಅವು ಕಮೆಂಟ್ಗಳು ಬರಕತ್ತಾವ. ನಾನು ಆ ಥರ ಮಾಡಿದ್ದಕ್ಕೇ ಅವ್ರು ಕಮೆಂಟ್ ಮಾಡ್ತಾರೆ, ನಾನೇ ಆ ಥರ ಹೇಳಲಿಕ್ಕಪ್ಪ ಅಂತಂದ್ರೆ ಅವ್ರವ್ರು ಯಾಕೆ ಕಮೆಂಟ್ ಮಾಡ್ತಿದ್ರು ಅಂತೇಳಿ. ಇನ್ನೂ ಅದು ಒಂದು ಮನಸ್ಸಿನೊಳಗೆ ನನಗೆ ಅದು 2023ರ ಕಹಿ ನೆನಪು, ಅದು ಯಾವತ್ತಿಗೂ ಕೂಡ ಮನಸ್ಸಲ್ಲಿ ಅಳ್ಸೋಕ್ಕಾಗದೇ ಇರೋ ಥರ ನನಗೆ ಉಳ್ಕೊಂಬಿಡ್ತು. ನನ್ನ ಈ ಥರ ಐತೆ ನೋಡ್ರಿ 2023ರ ಜರ್ನಿ. ಹೇಳ್ತಾ ಹೋದ್ರೆ ಇನ್ನೂ ಸಣ್ಣ ಪುಟ್ಟ ಭಾಳ ಅದಾವು, ಬಟ್ ಅವೆಲ್ಲನೂ ಕೂಡ ಇರವೇ ಎಲ್ಲರ ಲೈಫ್ನೊಳಗೂ ಕೂಡ. ನೀವು ಇಷ್ಟಪಟ್ರೆ ನಿಮ್ಗೆ ನಿಮ್ಮ ಲೈಫಲ್ಲಿ ಏನೆಲ್ಲ 2023ರೊಳಗೆ ಬದಲಾವಣೆಗಳು ಆದವು, ಕಹಿ ನೆನಪು ಮತ್ತು ಸಿಹಿ ನೆನಪು ನಿಮಗೇನಾದರೂ ನನ್ನ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ಸಿತ್ತಪ್ಪ ಅಂತಂದ್ರೆ ಖಂಡಿತ ನೀವು ಶೇರ್ ಮಾಡ್ಕೋರಿ, ನನಗೂ ಕೂಡ ಖುಷಿ ಅಂತ ಅನಿಸ್ತೈತಿ. ಯಾಕಪ್ಪ ಅಂದ್ರೆ ನಾನು ನಿಮ್ಮನ್ನು ನಮ್ಮ ಫ್ಯಾಮಿಲಿ ಅಂತಕ್ಕೆ ಅನ್ಕೊಂಡು ನಾನೆಲ್ಲನೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬಟ್ ನಿಮಗೂ ನೀವು ಕೂಡ ನನ್ನನ್ನು ನಿಮ್ಮ ಫ್ಯಾಮಿಲಿಯಾಗ ಒಬ್ರು ಅಂತ ಅಂದ್ಕೊಂಡಿರ್ತೀರಿ. ನಿಮ್ಗೆ ಇಷ್ಟ ಇತ್ತಪ್ಪ ಅಂತಂದ್ರೆ, ನಿಮ್ಗೆ ಹೇಳ್ಕೊಬೇಕಾಗಿತ್ತಪ್ಪ ಅಂತಂದ್ರೆ ನಿಮ್ಮ ಕಮೆಂಟಿಂದನೂ ಕೂಡ ಇನ್ನೊಬ್ಬರು ಒಂದು ಸ್ಫೂರ್ತಿದಾಯಕವಾಗಿಯೂ ಕೂಡ ತೊಗೊತಾರೆ, ಇನ್ನೊಬ್ಬರು ಅದು ಮೋಟಿವೇಶನ್ ಆಗೂ ಕೂಡ ತೊಗೊಳೋವಂಥ ಸಾಧ್ಯತೆ ಇರ್ತೈತಿ. ಸೊ ಹಾಗಾಗಿ ಸಿಹಿ ಕಹಿ ಎರಡೂ ಕೂಡ ಜೀವನದೊಳಗೆ ಬೇಕೇ ಬೇಕು. ಸೊ ಇಷ್ಟಿತ್ತು ನೋಡ್ರಿ.
ನಾನು ಒಂದು ನಿರ್ಧಾರ ಏನಪ್ಪ ಅಂತಂದ್ರೆ, ನನ್ನ ಏನೇ ನನ್ನ ನೋವುಗಳಿದ್ರೂ ಕೂಡ ಅದು ನನ್ನ ಕಣ್ಣ ನೀರಿನ ಮುಖಾಂತರ ಕ್ಯಾಮರಾ ಮುಂದೆ ಹೊರಗಡೆ ಹಾಕಬಾರ್ದು ಅಂತ ಕೇಸಿ ನಾನು ಈ ವರ್ಷ ಡಿಸೈಡ್ ಮಾಡ್ಕೊಂಡೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರ್ರಿ ಅಂತ ಹೇಳ್ತಾ, ಈಗ ಬರುವಂಥ 2024ನೇ ವಿಷಯೊಳಗೆ ನನಗೆ ಏನೆಲ್ಲ ಕನಸುಗಳು ಅದಾವು, ಏನೆಲ್ಲ ಆಸೆಗಳು ಅದಾವು ಅಂತೇಳಿ ನಾನು ನಿಮ್ಮ ಜೊತೆಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ನೆಕ್ಸ್ಟ್ ವಿಡಿಯೋದೊಳಗೆ ಯಾವಾಗಾದ್ರೂ ಶೇರ್ ಮಾಡ್ಕೊತೀನಿ. ಬಟ್ 2023ರೊಳಗೆ ನಾನು ಅದೇ ವಿಡಿಯೋನ ನಿಮಗೆ ಶೇರ್ ಮಾಡಿದ್ದೆ. ಆ ಕನಸು ನನಸಾಯ್ತು. ಹಿಂಗೆ ಅಲ್ರಿ, ಮನುಷ್ಯ ಅಂತಂದ್ರೆ ಅದು ಆಸೆಗಳು ಈಡೇರ್ತಾ ಹೋದಂಗಿಲ್ಲ ಬೇರೆ ಬೇರೆ ಆಸೆಗಳನ್ನ ಕಟ್ಕೊತೀವಿ. ಆ ಆಸೆಗಳನ್ನ ನನಸು ಮಾಡ್ಕೊಳೋದಕ್ಕೆ, ಅದನ್ನು ಕೈಗೂಡೋದಕ್ಕೆ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಅನ್ನೋದು ಯಾವತ್ತಿಗೂ ಕೂಡ ಬಿಡಕ್ಕೆ ಹೋಗಕ್ಕೆ ಹೋಗ್ಬಾರ್ದು. ಪ್ರಯತ್ನ ಪಟ್ರೆ ನಮ್ಗೆ ಒಂದಲ್ಲ ಒಂದಿನ ಫಲ ಅನ್ನೋದು ಸಿಕ್ಕೇ ಸಿಗ್ತದೆ. ಸೊ ಹಾಗಾಗಿ ಧನ್ಯವಾದಗಳು ಇಲ್ಲಿವರೆಗೂ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರುವಂಥದ್ದಕ್ಕೆ. ನಮಸ್ಕಾರ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.